ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಮಾಡ್ತಾ, ಕಲಾಸಾಧನ ಸಂಸ್ಥೆಯ ವತಿಯಿಂದ ಪ್ರತಿ ವರ್ಷ ಸಂಗೀತ ಉತ್ಸವವನ್ನು ಮಾಡಲಾಗ್ತಾ ಇದೆ. ಇದು 4ನೇ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಲಾಗ್ತಾ ಇದೆ. ಜನವರಿ 10, 2026 ಶನಿವಾರ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಮುಖ್ಯವಾಗಿ ಕಲಾಸಾಧನ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಆರಂಭದಲ್ಲಿ 3 ಗಂಟೆಯಿಂದ 4:30 ಗಂಟೆವರೆಗೆ ಸಂಗೀತ ಕಾರ್ಯಕ್ರಮ ಇರ್ತದೆ. ಆ ಬಳಿಕ ಇಬಾ ಶ್ರೀನಿವಾಸ್ ನಾಯ್ಕ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಇರ್ತದೆ. ಆ ಬಳಿಕ ಒಂದು ವಿಶಿಷ್ಟ ಒಂದು ಕಾರ್ಯಕ್ರಮ ಉಸ್ತಾದ್ ರಫೀಕ್ ಖಾನ್ ಹಾಗೆ ಸಮೀರ್ ರಾವ್ ಹಾಗೆ ರಾಜೇಂದ್ರ ನಾಕೋಡ್ ಇವರೊಂದು ಜುಗಲ್ಬಂದಿ ಕೂಡ ಇರ್ತದೆ. ವಿಶೇಷವಾಗಿ ಈ ರೀತಿಯ ಕಾರ್ಯಕ್ರಮ, ಜುಗಲ್ಬಂದಿ ಅಂತ ಕಾರ್ಯಕ್ರಮಗಳು, ಮೂರು ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರು ಒಂದೇ ವೇದಿಕೆಯಲ್ಲಿ ಪ್ರಸ್ತುತಪಡಿಸುವ ಈ ಕಾರ್ಯಕ್ರಮ ಬಹಳಷ್ಟು ಸಂಗೀತ ಆಸಕ್ತರ ಒಂದು ಆಕರ್ಷಣೆ ಕೂಡ ಕಾರಣ ಆಗ್ತಾ ಇದೆ. ಮತ್ತು ಎಲ್ಲ ಕಲಾವಿದರ ಪರಿಚಯವನ್ನು ಕೂಡ ನಾವು ತಮಗೆ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮುಕ್ತ ಪ್ರವೇಶ ಇರ್ತದೆ. ಸಂಗೀತ ಆಸಕ್ತರಿಗೆ ಮುಕ್ತ ಪ್ರವೇಶ ಕೂಡ ಇರ್ತದೆ.
ತಾವೆಲ್ಲರೂ ಬರಬೇಕು. ಸ್ಯಾಟರ್ಡೆ 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈಗಲೇ ಅವರೆಲ್ಲ ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೇನೆ.
ಕಾರ್ಯಕ್ರಮ ನಡೀತದೆ. ಆರಂಭದಲ್ಲಿ ಈ ಒಂದು ಕಲಾಸಾಧನ ಸಂಗೀತ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ, ಬಳಿಕ ವಿಭಾ ನಾಯಕ್ ಅವರಿಂದ ಎರಡನೇ ಕಾರ್ಯಕ್ರಮ, ಹಾಗೆ ಸಂಜೆ 6:30ರಿಂದ 8 ಗಂಟೆವರೆಗೆ ಈ ಒಂದು ಜುಗುಲ್ಬಂದಿ ಕಾರ್ಯಕ್ರಮ ಉಸ್ತಾದ್ ರಫೀಕ್ ಖಾನ್ ಹಾಗೆ ರಾಜೇಂದ್ರ ನಾಕೋಡ್ ಹಾಗೂ ಸಮೀರ್ ರಾವ್ ಅವರು, ರಾಜೇಂದ್ರ ನಾಕೋಡ್ ಅವರು ತಬಲಾದಲ್ಲಿ, ಹಾಗೆ ಉಸ್ತಾದ್ ರಫೀಕ್ ಖಾನ್ ಅವರು ಸಿತಾರ್ನಲ್ಲಿ, ಹಾಗೆ ಸಮೀರ್ ರಾವ್ ಅವರು ಫ್ಲೂಟ್ ಕೊಳಲಿನಲ್ಲಿ ಒಂದು ಜುಗುಲ್ಬಂದಿಯನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಎಲ್ಲ ಪತ್ರಕರ್ತರ ಮಿತ್ರರಿಗೆ ಆತ್ಮೀಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೂಡ ಕೋರ್ತೇವೆ. ಎಲ್ಲರೂ ಕುಟುಂಬ ಸಮೇತರಾಗಿ ಬರಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ.